Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಹುಟ್ಟಿನಲ್ಲೊಂದು ಗುಟ್ಟಿದೆ. ನಾವು ಯಾಕೆ ಹುಟ್ಟಿದೀವಿ ಗೊತ್ತಿಲ್ಲ, ಎಲ್ಲಿ ಹುಟ್ಟಿದೀವಿ, ಎಲ್ಲಿ ಹುಟ್ಟಬೇಕು ಅನ್ನೋದು ನಮಗೂ ಗೊತ್ತಿಲ್ಲ. ಯಾರು ನಮ್ಮ ಅಮ್ಮ ಆಗಿರ್ಬೇಕು, ಅಪ್ಪ ಆಗಿರ್ಬೇಕು, ನಮ್ಮ ಕೆಲಸ ಏನು, ನಮ್ಮ ಕರ್ತವ್ಯ ಏನು, ನಿಜವಾಗ್ಲೂ ನಮಗೆ ಯಾರಿಗೂ ಗೊತ್ತಿಲ್ಲ. ಅಲ್ಲೊಂದು ನಮ್ಮ ಜನ್ಮ ರಹಸ್ಯ ಅಡಗಿ ಕುಳಿತಿದೆ. ತುಂಬಾ ಜನ ಈ ಕಮೆಂಟ್ಸ್ಗಳನ್ನ ನೋಡ್ತಿದ್ದೇನೆ, ಗುರುಗಳೇ ನಮ್ಮದೇ ಹೇಳಿ, ಈ ವರ್ಷದ್ದು ಹೇಳಿ, ಆ ವರ್ಷದ್ದು ಹೇಳಿ. ಖಂಡಿತ ಪ್ರಯತ್ನ ಮಾಡ್ತೇನೆ. ಅದರಲ್ಲೂ ತಿಂಗಳಾನುಸಾರವಾಗಿಯೂ ಹೇಳಬೇಕು ಅನ್ನೋದೊಂದು ಆಸೆ. ಹಾಗೆಯೇ ಅತಿ ಮುಖ್ಯವಾಗಿ ಕೆಲವರ ಜಾತಕಗಳನ್ನು ವಿಶ್ಲೇಷಣೆ ಮಾಡಲಿಕ್ಕೂ ಕೂಡ ನಾನು ಪ್ರಯತ್ನ ಮಾಡ್ತಿದ್ದೇನೆ. ನಮ್ಮ ಈ ಒಂದು ಋಷಿ ಮುನಿಗಳು, ತಪಸ್ವಿಗಳು, ಮಹರ್ಷಿಗಳು, ದೇವರ್ಷಿಗಳು, ರಾಜರ್ಷಿಗಳು ತಿಳಿಸಿಕೊಟ್ಟಿರತಕ್ಕಂಥ ಈ ಒಂದು ವಿಸ್ಮಯದ ಜ್ಯೋತಿಷ್ಯ ವಿದ್ಯೆಯನ್ನ ಹುಡುಕಾಡಿ ನಿಮಗೋಸ್ಕರ ವರ್ಷ 2000 ವರ್ಷದಲ್ಲಿ ಹುಟ್ಟಿರುವವರ ತಾಕತ್ತಿನ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾನೆ. ಬಹು ವಿಶೇಷವಾಗಿ ಇಯರ್ 2000 ಅಂದರೆ 2000 ವರ್ಷ ಅಂದರೆ ಇವತ್ತಿಗೆ ಸುಮಾರು ಒಂದು 22 ವರ್ಷ ಆಗಿರುತ್ತೆ ನಿಮಗೆ. ಈ ಒಂದು 2000 ವರ್ಷದಲ್ಲಿ ಹುಟ್ಟಿರತಕ್ಕಂಥವರ ತಾಕತ್ತು ನಿಮಗೆ ಓದಿನಲ್ಲಿ ಬೇಸಿಕ್ ಆಗಿ ನೀವು ಆರಂಭ ಮಾಡಿದಾಗಲೇ ಅಲ್ಲೊಂದು ತೊಳಲಾಟ, ನಿಮ್ಮ ಹುಟ್ಟಿನಲ್ಲೇ ಒಂದು ಗುಟ್ಟಿದೆ. ನಿಜ ಹೇಳಬೇಕು ಅಂದ್ರೆ ಒಂದು ತಂದೆಯಿಂದ ದೂರ ಇರೋದು, ತಾಯಿಯಿಂದ ದೂರ ಇರೋದು, ಕುಟುಂಬದಿಂದ ದೂರ ಇರೋದು, ದೂರ ಇದ್ದು ಓದತಕ್ಕಂಥ ಒಂದು ಪ್ರಭಾವಕ್ಕೆ ಒಳಗಾಗೋದು, ಈ ರೀತಿಯ ಪ್ರಭಾವವನ್ನ ಈ ವರ್ಷ 2000 ವರ್ಷದಲ್ಲಿ ಹುಟ್ಟಿರತಕ್ಕಂಥವರ ತಾಕತ್ತಿನಲ್ಲಿ ಅಡಗಿದೆ. ಗೊತ್ತಿಲ್ಲ ಯಾಕೆ ಆ ಥರ ಮಾಡಿದಾನೆ ಭಗವಂತ. ನಿಮ್ಮ ಹುಟ್ಟಿನಲ್ಲೇ ಅಲ್ಲೊಂದು ಗುಟ್ಟು, ಎಲ್ಲೋ ದೂರ ಇಡ್ತಾನೆ. ಅದಕ್ಕೇನೋ ತಳಮಳ ತಳಮಳ ತಳಮಳ, ಒಂಥರ ಒಂಟಿಯಾಗಿ ಬಾಧೆಯನ್ನು ಅನುಭವಿಸ್ತಕ್ಕಂಥದ್ದು. ತುಂಬ ಪಶು ಪಕ್ಷಿ ಪ್ರಾಣಿಗಳನ್ನ ತುಂಬ ಪ್ರೀತಿಸ್ತೀರಿ ನೀವು, ತುಂಬ ಕಷ್ಟದಲ್ಲಿರೋರ್ನ ಗೌರವ ಕೊಡ್ತೀರಿ, ಸಹಾಯ ಮಾಡಬೇಕು ಅನ್ನೋ ಒಂದು ಉತ್ಸಾಹ, ಕಲಿಯಬೇಕು ಅನ್ನುವಂತಹ ಉತ್ಸಾಹ. ಬಟ್ ಯಾಕೋ ಅರ್ಧಂಬರ್ಧ ಮಾಡ್ಕೋಬಿಡ್ತೀರ. ಓದುವುದು ಒಂದು, ಮಾಡುವ ಕೆಲಸ ಇನ್ನೊಂದು, ಇಲ್ಲ ಆಸಕ್ತಿ ನಿರಾಸಕ್ತಿ ಬೇರೆ ಬೇರೆ ಆಗುತ್ತೆ.
ಒಂದು BCom ಓದಿದ್ರೆ ನೀವು IT ಕಡೆ ಮಾಡಬೇಕು ಅಂತನೋ, ಇಲ್ಲ ಬಿಸ್ನೆಸ್ ಮಾಡಬೇಕು ಅಂತನೋ, ಈ ರೀತಿಯ ಭಾವ. ಬೇಗ ಮದುವೆ ಆಗ್ಲಿಕ್ಕೆ ಇಷ್ಟಪಡೋದಿಲ್ಲ, ಸ್ವಲ್ಪ ಒಂಟಿಯಾಗಿಯೇ ಇರುತ್ತೀರಿ. ನನ್ನ ಅನುಭವ ಇದು, ಲಕ್ಷಾಂತರ ಜಾತಕಗಳನ್ನ ನಾನು ಗಮನಿಸಿದ್ದೇನೆ. ಒಂಟಿಯಾಗಿರ್ಲಿಕ್ಕೆ ತುಂಬಾ ಬಯಸ್ತೀರಿ, ತುಂಬಾ ಒಂದು ತುಂಟ್ರು, ಕಲಿಕಾ ಪ್ರವೃತ್ತಿ ನಿಮಗೆ. ಯಾಕೆಂದ್ರೆ ಆ ಸಂದರ್ಭದಲ್ಲಿ ರಾಹು ಬಂದು ಮಿಥುನದಲ್ಲಿ ಇರ್ತಾನೆ 2000 ವರ್ಷದಲ್ಲಿ. ದೈಹಿಕವಾಗಿ ನೋಡ್ಲಿಕ್ಕೆ ಬಲಾಢ್ಯರಲ್ಲ, ಆದ್ರೆ ಮಾನಸಿಕವಾಗಿ ತುಂಬಾ ಬಲಾಢ್ಯರು. ಬಟ್ ಚಂಚಲಿತ ಸ್ವಭಾವದವರು ಕೂಡ ನೀವು, ಅದೊಂದು ಸಮಸ್ಯೆ. ಸ್ವಲ್ಪ ಸ್ಕಿನ್ ಅಲರ್ಜೀಸ್ ಬೇಗ ಆಗ್ತಕ್ಕಂಥದ್ದುಂಟು. Sinus problem, dust allergy problem, throat infection, water infection, air infection, skin ಅಲರ್ಜಿಗಳು ಬೇಗ ಆಗತಕ್ಕಂಥದ್ದಾಗುತ್ತೆ. ಮೂಗಿನ ಉಸಿರಾಟ ತೊಂದರೆಗಳಲ್ಲಿ ಸ್ವಲ್ಪ ಆಗ್ತಕ್ಕಂಥದ್ದಾಗುತ್ತೆ. ನಿಮ್ಮ ಮೇಲೆ ಕೆಲವೊಂದು ಅಪವಾದಗಳು, ಅನುಮಾನಗಳು, ಅಪಾರ್ಥಗಳು ಬರ್ತಕ್ಕಂಥದ್ದಾಗುತ್ತೆ. ನಿಮ್ಮ ಕಲಿಯುವಿಕೆ ಅದು ಒಂದು ತುಡಿತ ಇದೆಯಲ್ಲ, ಅದೊಂದು ಅದಮ್ಯ. ಏನಾದ್ರೂ ಒಂದು ಕಲಿತಾ ಇರಬೇಕು ಅನ್ನತಕ್ಕಂಥ ತುಂಬಾ ಸ್ಪೀಡು ನೀವು, ಪಟ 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 ಪಟ, ಮಲ್ಟಿ ಟಾಸ್ಕಿಂಗ್ ಪರ್ಸನ್. ಪ್ರಾಬ್ಲಮ್ ಅದೇ, ಯಾವುದಾದ್ರೂ ಒಂದು ಟಾಸ್ಕಲ್ಲಿ ಎಕ್ಸ್ಪರ್ಟ್ ಆಗಬೇಕು. ಡಾನ್ಸು ಮಾಡ್ತೀರಿ, ಪೇಂಟಿಂಗು ಮಾಡ್ತೀರಿ, ಕ್ರಿಯೇಟಿವಿಟಿ ಇರ್ತೀರಿ, ಶೂಟಿಂಗ್ ಮಾಡ್ತೀರಿ, ಆಕ್ಟಿಂಗಿಗೆ ಹೋಗ್ತೀರಿ, ಡೈರೆಕ್ಷನ್ ಕಲಿತೀರಿ, ನಾಟಕ ಮಾಡ್ತೀರಿ, ಮ್ಯಾನೇಜ್ಮೆಂಟ್ ನಡೆಸ್ತೀರಿ. ಬಾ, ಎಲ್ಲದರ ಒಳಗಡೆ ಇರತಕ್ಕಂಥ ಒಂದು ಪಾಂಡುರಂಗರೇ ನೀವು. ಬಟ್ ಅದನ್ನ ದುರುಪಯೋಗ ಮಾಡ್ಕೊಬಿಡ್ತಾರೆ. ಎಚ್ಚರಿಕೆ, ನಿಮ್ಮ ಒಳ್ಳೆತನವನ್ನ ತುಂಬಾ ಜನ ದುರುಪಯೋಗ ಮಾಡ್ಕೋತಾರೆ. ಯಾಕೋ ವೃತ್ತಿಯಲ್ಲಿ ಸ್ವಲ್ಪ ತುಂಬಾ ಕನ್ಫ್ಯೂಷನ್ಸ್ ಇಟ್ಕೋತೀರಾ ನೀವು. ಎಲ್ಲೂ ಒಂದು ಕಡೆ ನಿರಂತರತೆ ಇಟ್ಕೊಳ್ಳಲ್ಲ, ಇಟ್ಟುಕೊಳ್ಳಲು ಬಿಡುವುದಿಲ್ಲ. ಯಾಕೋ ಮನೆಯ ವಾತಾವರಣದಲ್ಲೂ ಕೂಡ ಒಂಟಿ ಅನ್ಸುತ್ತೆ. ನನ್ನನ್ನು ಇವರು ಅರ್ಥ ಮಾಡ್ಕೋತಿಲ್ಲ ಅಂತನೋ, ಇಲ್ಲ ಅವ್ರು ನನ್ನನ್ನು ಅರ್ಥ ಮಾಡ್ಕೋತಿಲ್ಲ ಅಂತನೋ, ನಿಮಗೇ ಗೊತ್ತಿಲ್ಲದೆಯೇ ಪ್ರಕೃತಿ ಬಂದು ನಿಮಗೊಂದು ಅದನ್ನ ವರ ಅಂತಾನೆ, ಕೆಲವರು ಅದನ್ನ ಶಿಕ್ಷೆ ಅನ್ಕೋತಾರೆ. ದೂರವಿರುವಂತ ಪ್ರಸಂಗ ಆಗುತ್ತೆ. ಮನೆಯಿಂದ ದೂರ ಇರ್ಬೇಕಾಗುತ್ತೆ, ವೃತ್ತಿ ಪರವಾಗಿಯೋ, ಓದಿನ ಪರವಾಗಿಯೋ, ಕೆಲಸದ ಪರವಾಗಿಯೋ, ವ್ಯಾಪಾರದ ಪರವಾಗಿಯೋ, ಯಾವುದೋ ಒಂದು ಕಾರಣಾಂತರಗಳಿಂದ ನಿಮ್ಮನ್ನ ಪ್ರಕೃತಿ ದೂರ ಇಡುತ್ತೆ. ಅದರಿಂದ ಕಲಿಯುವಿಕೆಗೆ ಒಂದು ಒಳ್ಳೆ ಅದ್ಭುತ ಅವಕಾಶಗಳು ಸಿಗತಕ್ಕಂಥದ್ದಿರುತ್ತೆ. ಒಳ್ಳೆ ಸಂಗಾತಿ ಪಡಿತೀರಿ. ಒಂದು 100% ಹೇಳಬಲ್ಲೆ, ಇಯರ್ 2000 ನಲ್ಲಿ ಹುಟ್ಟಿದವರು ಸ್ವಲ್ಪ ತುಂಟ್ರೆ, ಸ್ವಲ್ಪ ರಸಿಕರೇ. ಬಟ್ ಒಳಗಡೆ ಎಲ್ಲೋ ಒನ್ ಸೈಡ್ ಲವ್ ಒಂದಿರುತ್ತೆ. ಬಟ್ ನಿಮ್ಮ ಅದಮ್ಯ ಉತ್ಸಾಹ ಏನ್ ಗೊತ್ತಾ, ಏನಾದ್ರೂ ಒಂದು ಅಚೀವ್ಮೆಂಟ್ ಮಾಡಬೇಕು, ನನ್ನನ್ನು ಎಲ್ಲರೂ ಗುರುತಿಸ್ಬೇಕು, ನನ್ನನ್ನು ಎಲ್ಲರೂ ನೋಡಬೇಕು ಅನ್ನತಕ್ಕಂಥ ಒಂದು ಆಕ್ಟಿವಿಟೀಸ್ ಜಾಸ್ತಿ ನಿಮಗೆ. ಅದೊಂದು ಸಮಸ್ಯೆ. ತುಂಬಾ ದಿನ ಎಲ್ರೂ ನೋಡ್ತಾ ಕೂತ್ಕೊಳ್ಳಲ್ಲ. ನಮ್ಮನ್ನ ನಾವೇ ನಿತ್ಯ ಕನ್ನಡಿನಲ್ಲಿ ನೋಡೋಕ್ ಬೇಜಾರು ಮಾಡ್ಕೋತೀವಿ, ಬೋರ್ ಆಗುತ್ತೆ, ಯೋಚನೆ ಮಾಡಿ. ಹಾಗೆಯೇ ನಮ್ಮವರನ್ನೇ ನಿತ್ಯ ಅದೇ ಮಾತು ಅದೇ ವಿಚಾರ ಅಂದ್ರೆ ಒಂಥರ ಬೋರ್ ಅನ್ನಿಸ್ಬಿಡುತ್ತೆ.
ಏ ಹೋಗೋ, ನಾನು ತುಂಬಾ ಬ್ಲೇಡ್ ಆಗ್ತಾನೆ ಕಣೋ ಅನ್ನತಕ್ಕಂಥದ್ದು ನಾವು ಹೇಳ್ತೀವಲ್ವ, ಆ ರೀತಿ. ಸೊ ನಿಮಗ್ ನೀವೇ ಬೋರ್ ಮಾಡ್ಕೊಳ್ಳೋದು ಜಾಸ್ತಿ, ಬೇಜಾರು ಮಾಡ್ಕೊಳ್ಳೋದು ಜಾಸ್ತಿ. ಹೆಲ್ಪಿಂಗಿಗೆ ಹೋಗಿ ನೀವು ಪೆಟ್ಟು ತಿಂದು ಬಿಡುತ್ತೀರಿ. ಸಹಾಯ, ಒಳ್ಳೆತನ, ಇದಕ್ಕೆ ಹೋಗಿ ಪೆಟ್ಟು ತಿಂದ್ಬಿಡ್ತೀರಿ ಮಕ್ಕಳೇ. ನಂಬಬೇಡಿ. ನೀವು ಸ್ವಲ್ಪ ಇಲ್ಲಿಂದ ಮಾಡೋದು ಜಾಸ್ತಿ, ಹೃದಯದಿಂದ ಮಾಡೋದು ಜಾಸ್ತಿ, ಹೃದಯದಿಂದ ಆಲೋಚಿಸುವುದು ಜಾಸ್ತಿ. ಎಲ್ಲರೂ ಒಂದು ವ್ಯವಹಾರ ಮಾಡ್ಬೇಕಾದ್ರೆ ಇಲ್ಲಿಂದ, ಒಂದು ವ್ಯಾಪಾರ ಮಾಡ್ಬೇಕಾದ್ರೆ ಇಲ್ಲಿಂದ, ಇಲ್ಲ ಲೀಸ್ಟ್ ಅಂದ್ರೆ ಇಲ್ಲಿಂದ ಮಾತಾಡ್ತಾರೆ, ಇಲ್ಲ ಗಂಟ್ಲಿಂದ ಮಾತಾಡ್ತಾರೆ. ನೀವು ಎಲ್ಲ ಇಲ್ಲಿಂದ ಮಾತಾಡ್ತೀರಿ, ಬೇಗ ಬ್ರೇಕ್ ಡೌನ್ ಆಗ್ಬಿಡ್ತೀರಿ. 100% ನಿಮ್ಮನ್ನ ಒತ್ತಡಕ್ಕೆ ಹಾಕಿದ್ರೆ ಹಾಗೆ ಕಣ್ಣೀರ್ ಹಾಕೊಂಡು ಕುತ್ಕೊಬಿಡ್ತೀರಿ ನೋಡಿ. ಒಂದೊಂದು ಸಮಯ ಒಬ್ರೇ ಮಲ್ಗೋಕಿಷ್ಟ, ಒಬ್ರೇ ಇರೋಕಿಷ್ಟ, ಒಬ್ರೇ ಇದ್ದಾಗ ಹಾಡಾಡೋದಿಷ್ಟ. 100% you are a very good dancer, but ಅದು ನಿಮಗೆ ಮಾತ್ರ ಗೊತ್ತು. ಇನ್ನೊಬ್ರು ಮುಂದ್ಗಡೆ ಮಾಡ್ಬೇಕು ಅಂದ್ರೆ ಒಂದ್ ತಡ. ನೀವು ಫಿಸಿಕಲ್ ಆಕ್ಟಿವಿಟೀಸ್ ಕೂಡ ತುಂಬಾ ಇಷ್ಟ. ಎಲ್ಲ ಮಾಡೋಕ್ ಹೋಗ್ಬೇಡಿ, ಒಂದನ್ನ ಇಟ್ಕೊಳ್ಳಿ. ಎಲ್ಲರನ್ನೂ ನಂಬ್ಲಿಕ್ಕೆ ಹೋಗ್ಬೇಡಿ. ಈ ಕಲಿಯುಗದಲ್ಲಿ ನಂಬೋದು ಇದು ಇದೆಲ್ಲ ಬೇರೆ. ನಾಲ್ಕು ಜನರನ್ನ ನಂಬ್ಕೊಂಡು ಮುಂದಕ್ಕೆ ಹೋಗೋದು ಅಂದ್ರೆ ಮುಳುಗು ನೀರೆ. ಎಚ್ಚರಿಕೆ. You are a very good lawyer, very good judge ಆಗಬಲ್ರಿ. Management ಕಂಡಿಡಿಯೋದು, research scholar, doctor, adviser, banker, financial adviser, export import adviser, ಈ ಥರದ ವಿಭಾಗಗಳಲ್ಲಿ ಕೆಲಸ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಫಿಸಿಕಲ್ ಆಕ್ಟಿವಿಟೀಸು ಇರುತ್ತೆ, ಸ್ವಲ್ಪ ಸ್ಪೋರ್ಟ್ಸ್ ಲೈನಲ್ಲೂ ಕೂಡ ನೀವು ಪ್ರಯತ್ನ ಮಾಡಬಹುದು, ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ದೇಹದಾಢ್ಯ ಪಟುವೆ ನೀವು ನೋಡೋಕೆ ಗಟ್ಟಿಯಾಗಿ ಕಾಣಿಸ್ತೀರಿ, ಏನು ತೊಂದರೆ ಏನಿಲ್ಲ. ಧುಮುಕ್ಬೇಡಿ, ಎಲ್ಲ ಅಭ್ಯಾಸಗಳಿಗೂ ದಾಸರಾಗ್ಬಿಡ್ತಾರೆ ಒಂದೊಂದು ಸಮಯ ಗೊತ್ತಿಲ್ಲದೆ. ನೀವು ಬೇಗ ಇನ್ಫ್ಲೂಯೆನ್ಸ್ ಆಗೋದು ಜಾಸ್ತಿ. ಒಳ್ಳೇದನ್ನ ಪಕ್ಕಕ್ಕೆ ಇಟ್ಕೋಬೇಕು ಅಂತ ಹೇಳ್ತೇವೆ. ನೋಡ್ಕೊಂಡು ನಿಮ್ಗೆ ಗೊತ್ತಾಗಲ್ಲ, ತೀರಾ ಹಾಲಿನಂತ ಹೃದಯ ನಿಮ್ಮದು. ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಆದಷ್ಟು ಗಣಪತಿ ಆರಾಧನೆ, ಸಂಕಷ್ಟ ಚತುರ್ಥಿ ದಿನ ಒಂದು 5 ಮಕ್ಕಳಿಗೆ ಒಂದು ಸಿಹಿ ಕೊಡ್ತಕ್ಕಂಥದ್ದು ಮಾಡಿ. ದೇವಸ್ಥಾನಗಳಲ್ಲಿ, ವಿನಾಯಕ ದೇವಸ್ಥಾನ, ಯಾರಾದ್ರೂ ಗುರುಗಳಿಗೆ ಆಶೀರ್ವಾದ ತಗೊಳ್ಳಿ. ಕುಟುಂಬದವರ ಜೊತೆ ವಾದ ವಿವಾದ ಬೇಡ. ಅವ್ರೇನ್ ಅನ್ಕೋತಾರೆ ಇವ್ರೇನ್ ಅನ್ಕೋತಾರೆ ಅನ್ನತಕ್ಕಂಥ ಅಭದ್ರತಾ ಭಾವನೆ ಬೇಡ. ಆಯಿತು ಅನ್ನುವುದಾದರೆ ಒಂದು ಶನಿ ಯಂತ್ರವನ್ನ ಧರಿಸಿ, ಯಾಕಂದ್ರೆ ಒಂದು ಸ್ಥಿರತೆ ಬರುತ್ತೆ. ಒಂದು ಕೆಲಸ, ಒಂದು ಗುರಿ, ಒಂದು ಗಮ್ಯ. ಶನಿ ಬಂದು ಸ್ಥಿರತ್ವಕ್ಕೆ ಕಾರಕ ಅಂತ ಹೇಳ್ತೀವಿ. ನಿಮ್ದು ಮೈಂಡ್ will be jumping, ಅದಕ್ಕೋಸ್ಕರ ಹೇಳ್ತಿದ್ದೇನೆ ಅಷ್ಟೇ. ಒಳ್ಳೇದಾಗ್ಲಿ.